ವೀಕ್ಷಕರೇ, ತಮಗೆಲ್ಲ ನಮಸ್ಕಾರ. ಕರ್ನಾಟಕದ ಸುಂದರ ಕರಾವಳಿ ಜಿಲ್ಲೆಯ ದಕ್ಷಿಣ ಕನ್ನಡದ ಮಂಗಳೂರಿನಿಂದ ಕೇವಲ 37 ಕಿಲೋಮೀಟರ್ ದೂರದಲ್ಲಿರುವ ಸುಂದರ ಪ್ರಾಚೀನ ಹಾಗೂ ಜೈನ ಕಾಶಿ ಎಂದೇ ಪ್ರಖ್ಯಾತಿ ಪಡೆದ ಮೂಡುಬಿದ್ರೆ ಬಹಳ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಪಡೆದಿದೆ. ಸುಂದರ ಕಲೆಗಳ ನೆಲೆಬೀಡು ಈ ಶ್ರೇಷ್ಠ ಬಸದಿಯನ್ನು ಒಮ್ಮೆ ನೋಡುವ ಬನ್ನಿ. ಮೂಡುಬಿದಿರೆಯ ಈ ಸುಂದರ ವಿಹಂಗಮ ಬಸದಿಗೆ ಮೂರು ಹೆಸರಿನಿಂದ ಕರೆಯುತ್ತಾರೆ. ಸದಾ ಹೊಸದರಂತೆ ಕಾಣುತ್ತಿರುವುದರಿಂದ ಹೊಸ ಬಸದಿ ಎಂದು, ಸಾವಿರಾರು ಕಂಬಗಳಿಂದ ನಿರ್ಮಾಣಗೊಂಡಿರುವುದರಿಂದ ಸಾವಿರ ಕಂಬದ ಬಸದಿ ಎಂದು, ತ್ರಿಭುವನ ತಿಲಕದಂತೆ ಚೂಡಾಮಣಿ ರತ್ನದಂತೆ ಮೆರೆಯುತ್ತಾ ಇರುವುದರಿಂದ ತ್ರಿಭುವನ ತಿಲಕ ಚೂಡಾಮಣಿ ಬಸದಿ ಎಂದು ಚರಿತ್ರಕಾರರು ಹೆಸರಿಟ್ಟಿದ್ದಾರೆ. 15ನೇ ಶತಮಾನದಲ್ಲಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರ್ಯ ಮಹಾಸ್ವಾಮಿಗಳ ಮಾರ್ಗದರ್ಶನ ಹಾಗೂ ಅಪ್ಪಣೆಯ ಮೇರೆಗೆ ಅಂದಿನ ವಿಜಯನಗರದ ಅರಸ ಎರಡನೆಯ ದೇವರಾಯ ಗುರುಗಳ ಆದೇಶವನ್ನು ಶಿರಸಾವಹಿಸಿ ತನ್ನ ಮಂಗಳೂರಿನ ಗವರ್ನರ್ ಆದ ದೇವಪ್ಪ ಒಡೆಯರ್ ಮಂಗಳೂರು ಸೀಮೆಯನ್ನು ಆಳುತ್ತಿದ್ದ ಕಾಲದಲ್ಲಿ ಈ ಸ್ಥಳವನ್ನು ನೀಡಿದ. ಕ್ರಿಸ್ತಶಕ 1430ರಲ್ಲಿ ಅದರ ಗರ್ಭಗೃಹ, ಕ್ರಿಸ್ತಶಕ 1450ರಲ್ಲಿ ಆ ಬಸದಿಯ ಗದ್ದಿಗೆ ಮಂಟಪ, 1468ರಲ್ಲಿ ಭೈರಾದೇವಿ ಮಂಟಪ, ಬಸದಿಯ ಮುಂಭಾಗದಲ್ಲಿ 60 ಅಡಿ ಎತ್ತರದ ಭವ್ಯವಾದ ಮಾನಸ್ತಂಭವನ್ನು ಭೈರರಸನ ಮಡದಿ ನಾಗಲಾದೇವಿಯು ನಿರ್ಮಿಸಿರುತ್ತಾರೆ. ಈ ಬಸದಿಯಲ್ಲಿ 7 ಮಂಟಪಗಳು, ಅಂದರೆ ಭೈರಾದೇವಿ ಮಂಟಪ, ಚಿತ್ರಾದೇವಿ ಮಂಟಪ, ನಮಸ್ಕಾರ ಮಂಟಪ, ತೀರ್ಥಂಕರ ಮಂಟಪ, ಲಕ್ಷ್ಮೀ ಮಂಟಪ, ಸಕನಾಶಿ ಮಂಟಪ, ಗರ್ಭಗೃಹ ಮಂಟಪಗಳೆಂಬ ಸಪ್ತ ಪರಮಸ್ಥಾನದ ಅಗ್ರಭಾಗದಲ್ಲಿ ಸಮವಸರಣ ಮಂಟಪದಲ್ಲಿ ಭಗವಂತ 8ನೇ ತೀರ್ಥಂಕರರಾದ 1008 ಚಂದ್ರನಾಥ ಸ್ವಾಮಿಯು ಸುವರ್ಣ ವರ್ಣದಿಂದ 9 ಅಡಿ ಎತ್ತರದಲ್ಲಿ ಖಡ್ಗಾಸನದಲ್ಲಿ ದರ್ಶನವೀಯುತ್ತಾರೆ.
ಮಂಟಪದ ಮೇಲ್ಛಾವಣಿಯ ಮೇಲೆ ಅಷ್ಟಪಟ್ಟಿ ಸಹಿತ ಸುಂದರ ಶಿಲ್ಪದಲ್ಲಿ ತ್ರಿಕಾಲ ತೀರ್ಥಂಕರರ 72 ಬಿಂಬಗಳನ್ನು ಕೆತ್ತಿರುತ್ತಾರೆ. ಅಲ್ಲದೆ ಹಾಸುಗಲ್ಲಿನಲ್ಲಿ ಕೆತ್ತಿರುವ ಚಿತ್ರಿಕೆಗಳು ಆಕರ್ಷಕವಾಗಿದ್ದು ಒಂದರಂತೆ ಇನ್ನೊಂದಿಲ್ಲದಂತೆ ವೈವಿಧ್ಯಮಯವಾಗಿದೆ. ಪಂಚಾಂಗದ ಸುತ್ತಲೂ ಚೀನಾ, ಅರಬ್ಬಿ ದೇಶದ ಶಿಲ್ಪಕಲೆಗಳು, ಭಾರತೀಯ ನೃತ್ಯ ಪ್ರಕಾರದ ನಾಟ್ಯದ ವಿವಿಧ ಭಂಗಿಗಳು, ಉಬ್ಬುಶಿಲ್ಪ, ಯುದ್ಧ ದೃಶ್ಯ, ಪಶು ಪಕ್ಷಿ ಶಾರ್ದೂಲ ಗಂಡಬೇರುಂಡ, ಸಮರಕಲೆ, ಬಹುರೂಪಿ ಕುಣಿತ, ಧರ್ಮವಾದ್ಯ, ತಂತಿವಾದ್ಯ, ನಗಾರಿ, ತಮಟೆ, ಗಂಟೆಗಳು ಅಲ್ಲದೆ ಕಂಬಗಳಲ್ಲಿನ ವಿನ್ಯಾಸ ಶಿಲ್ಪ ಕಲಾಕೃತಿಗಳು ಮನಮೋಹಕವಾಗಿದ್ದು ಈ ಬಸದಿಯು ಚಾಲುಕ್ಯರ ವಾಸ್ತುಕ್ರಮವನ್ನು ಹೋಲುತ್ತದೆ. ಬಂಧುಗಳೇ, ಈ ಪವಿತ್ರವಾದಂತಹ ಒಂದು ಜೈನ ಕಾಶಿ ಎಂದೇ ಹೆಸರಿಸಲ್ಪಟ್ಟಿರುವಂತಹ ಈ ಮೂಡುಬಿದಿರೆಯ ಸಾವಿರ ಕಂಬದ ಬಸದಿಯನ್ನು ಸಂಪೂರ್ಣವಾಗಿ ಒಮ್ಮೆ ವೀಕ್ಷಿಸಿ. ನಮ್ಮ ಪ್ರಾಚೀನ ಶಾಸ್ತ್ರಜ್ಞರು ಅಥವಾ ಪ್ರಾಚೀನ ಶಿಲ್ಪಕಲೆಗಳ ಒಂದು ನಮ್ಮ ಶ್ರೇಷ್ಠ ವಿನ್ಯಾಸಕಾರರು ಯಾವ ರೀತಿ ಒಂದು ಇಷ್ಟು ಸುಂದರವಾದಂಥ ಭವ್ಯ ಒಂದು ಬಸದಿಯನ್ನು ನಿರ್ಮಾಣ ಮಾಡಿದ್ದಾರೆ ನೋಡಿ. ನಾವು ದೇಶದ ವಿದೇಶದ ಬೇರೆ ಬೇರೆ ಸ್ಥಳಗಳನ್ನು ವೀಕ್ಷಣೆ ಮಾಡ್ತೇವೆ, ಆದರೆ ನಮ್ಮ ಹತ್ತಿರನೇ ಇರುವಂತಹ ಅಂತಾರಾಷ್ಟ್ರೀಯ ಮಟ್ಟಕ್ಕಿಂತಲೂ ಉನ್ನತವಾಗಿರುವಂತಹ ಒಂದು ವಿನ್ಯಾಸಗಳನ್ನು ನಾವು ಮರಿತೇವೆ. ತನ್ನ ಧಾರ್ಮಿಕತೆಯ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದ ವರೆಗೆ ಶೈಕ್ಷಣಿಕವಾಗಿಯೂ ನಮ್ಮ ಮೂಡುಬಿದಿರೆ ಗುರುತಿಸಿಕೊಳ್ತಾ ಇದೆ. ಆದ್ದರಿಂದ ಒಮ್ಮೆ ಈ ಬಸದಿಯ ಸೂಕ್ಷ್ಮತೆಯನ್ನು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಯಾವತ್ತೂ ಕೂಡ ನಮ್ಮ ಸ್ವದೇಶಿ ನಿರ್ಮಿತವಾಗಿರುವಂತಹ ಇಂಥ ಕಟ್ಟಡಗಳನ್ನು, ಇಂಥ ಬಸದಿಗಳನ್ನು, ಇಂಥ ಅರಮನೆಗಳನ್ನು ನೋಡಿ ಮೊದಲಿಗೆ ನಮ್ಮ ಬಗ್ಗೆ ನಾವೇ ಹೆಮ್ಮೆ ಪಡ್ಕೊಳ್ಬೇಕಲ್ವೇ?